Kannadanaadusuddiಗೆ ಸ್ವಾಗತ. ಮಕ್ಕಳ ವಿಧ್ಯಾಭ್ಯಾಸದ ಬಗ್ಗೆ ಹಾಗೂ ಅವರ ಉತ್ತಮ ಜೀವನದ ಬಗ್ಗೆ ನೂರಾರು ಕನಸನ್ನು ಕಂಡವರಲ್ಲಿ ನಾನು ಕೂಡ ಒಬ್ಬ ಎಂದ ಶಾಸಕ ಎನ್ ಎಚ್ ಕೋನರಡ್ಡಿ. ಪಟ್ಟಣದ ಶಿಕ್ಷಕರ ಭವನದಲ್ಲಿ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಹೆಚ್ಚಿಸುವ ಬಗ್ಗೆ ಹಾಗೂ ಮುಂಬರುವ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಮ್ಮ ಕ್ಷೇತ್ರದ ನಮ್ಮ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ತೇರ್ಗಡೆ ಹೊಂದುವ ಬಗ್ಗೆ ಈಗಿಂದಲೇ ನೀಲಿನಕ್ಷೆಯನ್ನು ರಚಿಸಿ ಅಗತ್ಯವಿರುವ ಮಕ್ಕಳಿಗೆ ಹೆಚ್ಚುವರಿ ತರಗತಿಗಳನ್ನು ಏರ್ಪಡಿಸಿ ಶಿಕ್ಷಣವನ್ನು ಒದಗಿಸಿ ಶೇಕಡ ನೂರರಷ್ಟು ತೇರ್ಗಡೆ ಹೊಂದುವಂತೆ ಕ್ರಮವಹಿಸಲು ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರಲ್ಲಿ ಮನವಿ ಮಾಡಿದರು. ನಂತರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಕೆಳದಿ ಮಠ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ಬಿ ಮಲ್ಲಾಡ್ ಹಾಗೂ ಇನ್ನೂ ಮುಂತಾದ ಅಧಿಕಾರಿಗಳು ಸೇರಿದಂತೆ ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರು ಉಪಸ್ಥಿತರಿದ್ದರು. ವರದಿ ಶರೀಫ್, Kannadanaadusuddi, ನವಲಗುಂದ.
ಯಾವ ಮಕ್ಕಳು ನೀವು ಬೆಳೆಸ್ತಾರಲ್ಲ, ಎಂದೂ ನಿಮ್ಮ ಜೀವನದಾಗ ಅವ್ರು ನಿಮ್ಮನ್ನು ಮರೆಯಕ್ಕೆ ಸಾಧ್ಯ ಇಲ್ಲ. ಅಂತ ಕಾಂಪಿಟಿಷನ್ ಜಗತ್ತು. ಶಾಲೆ ನೋಡಿದ್ವಿ, ಆ ಮಕ್ಕಳು ನೋಡ್ಬಿಟ್ರೆ ಸಂತೋಷ. ಆ ಏನ್ ಯೂನಿಫಾರ್ಮ್, ಏನ್ ಸಿಸ್ಟಮ್, ಆ ತರ ಎಲ್ಲ ಶಾಲೆಗಳು ತೊಗೊಂಬರಲ್ಲ. Wonderful program. ಮತ್ತು ಒಂದಕ್ಕಿಂತ ಒಂದು ಎಕ್ಸ್ಪರ್ಟ್ ಹುಡುಗರು. ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಇಡೀ ಶಾಲೆ ಸುಧಾರಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲೇ ನಮ್ಮ ಸೂರ್ಯ ಇದ್ದಲ್ಲ ಒಂದು ಸರ್ ಮೂರು ಸಾವಿರ ಒಬ್ಬ ಶಿಕ್ಷಕಿ ಹಂಡ್ರೆಡ್ ಅಂಡ್ ಟೆನ್ ಅದಕ್ಕೆ ಸ್ಟ್ರೆಂತ್ ಇತ್ತು. ಈ ತ್ರೀ ಏಯ್ಟಿ ಫೈವ್ ಮುನ್ನೂರ ಎಂಬತ್ತೈದು ಒಬ್ಬ ಶಿಕ್ಷಕಿಗೆ ಅಟ್ರಾಕ್ಟ್ ಆಗಿ ಮಕ್ಕಳು ಶಾಲೆ ಬರ್ತಾ ಇದ್ದವು.